Why why I don't understand. ನಮಗೆಲ್ಲ ಗೊತ್ತಾಗೋಯ್ತು.
One hour later.
Hello ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಏನಪ್ಪ ಮ್ಯಾಟ್ರ್ ಅಂದರೆ, ನಾವು ಒಂದು ಬಿಗ್ ರೈಡ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಮೇ ತಿಂಗಳು ಅಂದ್ಕೊಳ್ಳಿ. ಯಾವ ರೈಡ್ ಅಂತ ನಿಮಗೆ ನಾನು ಇನ್ಸ್ಟಾ ಫಾಲೋ ಮಾಡೋರಿಗೆ ಗೊತ್ತಾಗಿರ್ ಗೊತ್ತಾಗಿರ್ಬೋದು. ಆಲ್ಮೋಸ್ಟು ಈ ಸ್ಟೋರಿಗಳು ಹಾಕಿದ್ದೀವಿ. ಮತ್ತು ಎಲ್ಲ ಪ್ರೊಸೆಸಿಂಗ್ ನಡೀತಾ ಇದೆ ಸ್ನೇಹಿತರೆ. ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ. ಯಾಕಂದರೆ ನಾವು ಲಾಸ್ಟ್ ಟೈಮು ಲಡಾಖ್ ಹೋಗ್ಬೇಕಾದ್ರೆ ತುಂಬ ಅಂದರೆ ತುಂಬ ಎಡವಟ್ಟು ಮಾಡ್ಕೊ ಮಾಡ್ಕೊಂಡಿದ್ವಿ. ಅಂದರೆ ಎಡವಟ್ಟು ಅಂದ್ರೆ ಆ ಥರ ಅಲ್ಲ, ಸ್ವಲ್ಪ ಮುಂಜಾಗ್ರತೆ ಅಂತ ಹೇಳ್ತೀವಲ್ಲ, ಅವೆಲ್ಲ ಸ್ವಲ್ಪ ಮಾಡ್ಕೋಬೇಕಾಗತ್ತೆ. ಲಾಸ್ಟ್ ಟೈಮ್ ಹೋಗ್ಬೇಕಾದ್ರೆ ಯಾರ ಹತ್ರ ಕರೆಕ್ಟಾಗಿ ಆ ಟೆಂಪ್ರೇಚರ್ಗೆ ಸೆಟ್ ಆಗೋಂಥರ ಸ್ಲೀಪಿಂಗ್ ಬ್ಯಾಗ್ ಇರಲಿಲ್ಲ, ಟೆಂಟು ಇರಲಿಲ್ಲ. ಈ ಸತಿ ಸ್ನೇಹಿತರೆ ನಾವು ಏನು ರೈಡ್ ಮಾಡ್ತಾಯಿದ್ದೀವಿ, ಈ ಸತಿ ಕ್ಯಾಂಪಿಂಗ್ ಮಾಡೋಣ ಅಂದ್ಕೊಂಡಿದ್ವಿ. ಎಲ್ಲ ಅದಕ್ಕೆ ಅದು ಬೇಕಾದಷ್ಟು ಟೆಂಟು ಗಿಂಟು ಎಲ್ಲನೂ ಇವತ್ತು ಶಾಪಿಂಗ್ ಮಾಡ್ತಾಯಿದ್ವಿ. ನಮ್ಮ ಬಾಯ್ಸ್ ಆಲ್ರೆಡಿ ಬೆಳಗ್ಗೆ ಹೋಗಿದ್ದಾರೆ, ಸ್ವಲ್ಪ ಕೆಲಸ ಇತ್ತು, ಹೋಗೋಕ್ಕಾಗಿಲ್ಲ. ಇವಾಗ ಹೋಗ್ತಾ ಇವಾಗ ಜಾಯ್ನ್ ಆಗ್ತಾಯಿದ್ದೀನಿ. ನಮ್ಮ ಬಾಯ್ಸ್ ಆಲ್ರೆಡಿ ಶಾಪಿಂಗ್ ಮಾಡ್ತಾವ್ರೆ. ಟೆಂಟು ಮತ್ತು ಸ್ಲೀಪಿಂಗ್ ಬ್ಯಾಗು, ಥರ್ಮಲ್ ಲೈನರು ಎಲ್ಲನೂ ಶಾಪಿಂಗ್ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಕೆಲವೊಬ್ಬರು ಫ್ರೆಂಡ್ಸಲ್ಲಿ ಗ್ರೂಪಲ್ಲಿ ಏನಿದೆ ಅಂದರೆ, ರೈಡಿಂಗ್ ಜಾಕೆಟ್ ಇದ್ದರೆ ಪ್ಯಾಂಟ್ ಇಲ್ಲ, ಆ ಥರ ಸ್ವಲ್ಪ ಇದ್ದಾರೆ. ಪ್ಯಾಂಟ್ ತೊಗೊಳ್ಳೋರು ಇದ್ದಾರೆ. ಮತ್ತು ಕೆಲವೊಬ್ಬರು ರೈಡಿಂಗ್ ಗೇರ್ಸು ಚೇಂಜ್ ಮಾಡ್ಕೊತಿದ್ದಾರೆ. ಮತ್ತು ಎಷ್ಟು ಒಳ್ಳೆ ಹ್ಯಾಂಡ್ ಗ್ಲೌಸ್ ತೊಗೊಳಂತ ಅಂದ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ನಾವು ಯೂಸ್ ಮಾಡಿದ್ದಂದರೆ ಪ್ರೋ ಬೈಕರು, ಇವಾಗ ಪ್ರೆಸೆಂಟ್ ಪ್ರೋ ಬೈಕರ್ ಒಂದು ರೈಡಿಂಗ್ ಗೇರ್ ಯೂಸ್ ಮಾಡ್ತಾಯಿದ್ವಿ. ಅದನ್ನು ಅಷ್ಟೊಂದೇನು ಪ್ರೊಟೆಕ್ಟ್ ಇಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ರೇನಾಕ್ಸು ಅಥವಾ ಯಾವುದಾದ್ರೂ ಒಂದು ಬ್ರ್ಯಾಂಡ್ಗೆ ಹೋಗ್ತಾಯಿದ್ವಿ. ಒಬ್ಬ ಹಿಮಾಲಯನ್ ಫೋರ್ ಫಿಫ್ಟಿ ತೊಗೊಂಡಿದ್ದಾನೆ. ಅವನಿಗೂ ಟಾಪ್ ಬಾಕ್ಸು ಮತ್ತು ಪ್ಯಾನಸ್ ಬಾಕ್ಸ್ ಏನೋ ಹಾಕ್ಸ್ ಅಂತ ಹೇಳಿದ್ದಾನೆ. ಅವನು ಸ್ವಲ್ಪ ಎಕ್ಸಸರೀಸ್ ಹಾಕ್ಸೋದಿದೆ. ಮತ್ತು ನಮ್ಮದು ಸುಮಾರು ಇದೆ. ಏನೇನು ಶಾಪ್ ಮಾಡ್ತೀವಿ ಏನೇನು ಅಂತ ಎಲ್ಲ ನಿಮಗೆ ವಿಡಿಯೋ ಕಂಪ್ಲೀಟಾಗಿ ಯೂಟ್ಯೂಬಲ್ಲಿ ಹಾಕ್ತೀನಿ. ನೀವು ಆಲ್ರೆಡಿ ತಮ್ಮಲ್ಲಿ ನೀವು ನೋಡಿರ್ತಾರೆ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನಿದು ವಿಡಿಯೋ ಅಂತ. ನಿಮಗೆ ಯಾವ ರೇಟ್ ಅಂತ ನಾನು ಇನ್ನೂ ಎಲ್ಲಿ ಎಷ್ಟು ಡಿಸ್ಕ್ಲೋಸ್ ಮಾಡಿಲ್ಲ. ಆಲ್ಮೋಸ್ಟ್ ಬೇಗ ಹೇಳ್ತೀನಿ, ಯಾಕಂದರೆ ಸ್ವಲ್ಪ ಟೈಮಿಂಗು ಡೇಟ್ ಸ್ವಲ್ಪ ಕನ್ಫರ್ಮ್ ಆದಮೇಲೆ ಹೇಳೋದಂತ. ಸ್ನೇಹಿತರೆ, ಈ ಸತಿ ನಾನು ನಾವು ಲಾಸ್ಟ್ ಟೈಮ್ ನಾನು ಲೇ ಲೇ ಲಡಾಖ್ ಹೋಗ್ಬೇಕಾದ್ರೆ ಬೆಂಗಳೂರಿಂದ ಸ್ಟಾರ್ಟಪ್ ಮಾಡಿದ್ದೆ. ಈ ಸತಿ ನಮ್ಮ ಕೊಪ್ಪಳದಿಂದ ಅಲ್ಲಿ ಒಂದು ಫ್ಲ್ಯಾಗ್ ಅಪ್ ಮಾಡ್ಕೊಂಡು ಒಂದು ಚಿಕ್ಕ ಫಂಕ್ಷನ್ ಮಾಡಿಕೊಂಡು ನಮ್ಮ ಕೊಪ್ಪಳದಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ನಿಯರ್ ಡೇಟು ಕನ್ಫರ್ಮ್ ಮಾಡಿ ಅಪ್ಡೇಟ್ ಮಾಡ್ತೀನಿ. ಯಾರಿಗೆ ಸಾಧ್ಯ ನಿಯರ್ ಇದ್ದವರು ಎಲ್ಲರಿಗೂ ಸ್ವಾಗತ. ನಿಯರ್ ಇದ್ದವರು ಮತ್ತು ಯಾರಿಗೆ ನಿಮಗೆ ಬರೋಕ್ಕೆ ಸಾಧ್ಯ ಆಗುತ್ತೆ ಎಲ್ಲರೂ ಬನ್ನಿ. ಒಂದು ಒಂದು ಇವೆಂಟ್ನ ಸಕ್ಸಸ್ಫುಲ್ ಮಾಡಿ. ಈ ಸತಿ ಇವಾಗ ನಾವು ನಾರ್ಮಲಾಗಿ ಸುಮ್ಮನೆ ಹೋಗ್ತಾಯಿಲ್ಲ, ಒಂದು ಅಭಿಯಾನ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀವಿ. ಅಂದರೆ ನಾವು ಮುಂಚೆ ಹೋಗ್ಬೇಕಾದ್ರೆ ಲೇ ಲಡಾಖ್ ಹೋಗ್ಬೇಕಾದ್ರೆ ನಾನು ಯೂಟ್ಯೂಬ್ ಏನೋ ಮಾಡ್ತಾಯಿದ್ದಿಲ್ಲ, ಜಸ್ಟ್ ಸುಮ್ಮನೆ ನಂದೊಂದು ಟ್ರಾವೆಲಿಂಗ್ ಹಾಬಿ ಇತ್ತು, ನಾರ್ಮಲಾಗಿ ಹೋಗಿದ್ದೆ. ಈ ಸತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಮಗೊಂದು ರೆಸ್ಪಾನ್ಸಿಬಿಲಿಟಿ ಅಲ್ವಾ. ಈಗ ನಾವು ಒಂದು ಈ ನಮ್ಮ ಈಗ ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂದರೆ ನಾವು ಈಗ ನೋಡೋರಿಗೆ ನಾವೊಂದು ಏನೋ ಒಂದು ಕ ಇದು ಕೊಡಬೇಕು, ಒಂದು ಒಂದು ಅಭಿಯಾನ ಏನಂದರೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು. ಯಾವ್ದಾರು ಯಾವುದಾದ್ರೂ ಇರಲಿ, ಸಿಕ್ಕಾಪಟ್ಟೆ ಇದ್ದಾವೆ, ಒಂದು ಯಾವ್ದಾದ್ರು ಅವೇರ್ನೆಸ್ ಮೂಡಿಸ್ಬೇಕು. ಸುಮ್ಮನೆ ಉದ್ದಕ್ಕೆ ಹೋಗಿ ಉದ್ದಕ್ಕೆ ಬರ್ತೀವಿ ಅಂದರೆ ಅದೊಂದು ರೈಡ್ ಆಗಲ್ಲ. ಯಾವುದೊಂದು ಅವೇರ್ನೆಸ್ ಮೂಡಿಸೋಣ ಅಂತ ಈ ಸತಿ ಇದ್ದೀವಿ. ಹಂಗಾಗಿ ಅದನ್ನು ನಿಮ್ಗೆ ಅಪ್ಡೇಟ್ ಮಾಡ್ತೀವಿ. ಸಾಧ್ಯ ಆದರೆ ನಮ್ಮ ಕೊಪ್ಪಳದಲ್ಲಿ ನಮ್ಮ ಅಜ್ಜರನ್ನ, ನನಗೊಂದು ಆಸೆ ಇದೆ, ಅವ್ರನ್ನ ಮೀಟಾಗಿ ಈ ಥರ ನಾವು ಅಭಿಯಾನ ಮಾಡ್ತಿದ್ದೀವಿ ಅಂತ ಅವ್ರಿಗೆ ಹೇಳ್ಬಿಟ್ಟು ನೋಡೋಣ. ಅವ್ರ ಸಪೋರ್ಟ್ ಸಿಗುತ್ತೋ ಗೊತ್ತಿಲ್ಲ, ಅವ್ರು ಸ್ವಲ್ಪ ಕೇಳ್ಕೋಬೇಕು, ಅವ್ರು ಯಾವ ಥರ ಏನು ಟೈಮಿಂಗ್ ಯಾವ ಥರ ಟೈಮಿಂಗ್ ಸಿಗ್ತಾರೆ ಏನಂತ ಗೊತ್ತಿಲ್ಲ. ನಾವು ಒಂದು ಒನ್ ಡೇ ಬಿಫೋರ್ ಅಲ್ಲಿ ಕೊಪ್ಪಳ ಕೊಪ್ಪಳದಲ್ಲಿ ಇದ್ಬಿಟ್ಟು ಅಲ್ಲಿ ಎಲ್ಲ ಪೂಜೆ ಗೀಜೆ ಮಾಡಿಸ್ಕೊಂಡು ಅದೊಂದು ಅಲ್ಲಿಂದ ಅಭಿಯಾನ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ರೈಡ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಗೆ ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಎಲ್ಲರೂ ಬನ್ನಿ, ಅದೊಂದು ಇವೆಂಟ್ನ ಇದು ಸ ಇದು ಸಂಪೂರ್ಣ ಇದು ಮಾಡೋಣ. ಇವಾಗ ನಮ್ಮ ಹುಡುಗರು ಎಚ್ ಟಿ ಆರ್ ಮೋಡದಲ್ಲಿದ್ದಾರೆ ಸ್ನೇಹಿತರೆ. ಇವಾಗ ನನಗೇನಿಂದ ಇಲ್ಲಿ ನಮ್ಮ ರೂಮಿಂದ ಒಂದು ಫಿಫ್ಟೀನ್ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಏನು ದೂರ ಏನಿಲ್ಲ. ಈಗ ಹೋಗ್ತಾ ಇದ್ದೀನಿ. ಇನ್ನೊಂದು ಸ್ನೇಹಿತರೆ ಇಂಪಾರ್ಟೆಂಟ್ ಅಂದರೆ ಈ ಸತಿ ಇದು ಲಾಸ್ಟ್ ಟೈಮ್ ನಾವು ಹೋಗ್ಬೇಕಾದ್ರೆ ಇಂಟರ್ಕಾಮರ್ ಇದ್ದಿಲ್ಲ, ಇವಾಗ ಇಂಟರ್ಕಾಮರ್ ಬೈ ಮಾಡ್ತಾ ಇದ್ವಿ. ಇಂಟರ್ಕಾಮರ್ ತುಂಬ ವೆರಿ ವೆರಿ ಇಂಪಾರ್ಟೆಂಟು. ನಾನು ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ವೀಡಿಯೋ ಮಾಡಾಕ್ತೀನಿ. ಇಂಟರ್ಕಾಮರ್ ಯಾಕೆ ತೊಗೋಬೇಕು, ಏನಕ್ಕೆ ಯೂಸ್ ಏನು ಅಂತ ಅದ್ರ ಬಗ್ಗೆನೇ ಒಂದು ಸಪ್ರೇಟಾಗಿ ವೀಡಿಯೋ ಮಾಡಾಕ್ತೀನಿ. ಹಾಂ ಬನ್ನಿ ಸ್ನೇಹಿತರೆ, ಇವಾಗ ಹೋಗೋಣ. ಎಚ್ ಟಿ ಆರ್ ಮೋಡದಲ್ಲಿ ಸಿಗ್ತೀನಿ ನಿಮಗೆ. ನೀವು ಹೆಚ್ ಟಿ ಆರ್ ಮೋಡ ರೀಚ್ ಆಗಿದ್ದೀನಿ. ನಮ್ಮ ಬಾಯ್ಸು ಬೈಕ್ ತರಕ್ಕೆ ಹೋಗಿದ್ದಾರೆ, ಅಂದರೆ ಸರ್ವಿಸ್ ಬಿಟ್ಟಿದ್ದಾರೆ ಅಂತ ಬೆಳಗ್ಗೆ ಅವ್ರು ಫೋನ್ ಮಾಡಿದ್ರು, ತರಕ್ಕೆ ಹೋಗಿದ್ದಾರೆ. ನಾವು ಅವ್ರು ಬರೋವ್ರಿಗೆ ಸ್ವಲ್ಪ ವೇಟ್ ಮಾಡೋಣ. ಬಿಸಿಲಲ್ಲಿ ಬೇರೆ ಬಂದಿದ್ದು, ಬಿಸಿಲಲ್ಲಿ ಬೇರೆ ಸವ ಮಾಡಿದ್ದೀವಿ, ಸ್ವಲ್ಪ ಏನಾದರೂ ತಣ್ಣಂದು ಹಾಕೋಣ ಹೋಗಿ ನಾವು ಅವ್ರು ಬರೋವರೆಗೂ. ಬ್ರೇಕ್ ಕೇರಳದ ಗಾಡಿ ನೋಡಿ ಇಲ್ಲಿ, ಬೇರೆ ಕೇರಳ ಗಾಡಿ ನೋಡಪ್ಪ ಅಂದೆ. ಇಲ್ಲಿ ನೋಡಿ ಇಲ್ಲಿ. ಹೌದು ಸರ್, ಅವಲ್ಲ ಸ್ನೇಹಿತರೆ, ಇವಾಗ ಎಚ್ ಟಿ ಆರ್ ಮೋಟದಲ್ಲಿ ಇಂಟರ್ಕಾಮರ್ ತೊಗೊಂಡಿದ್ದೀವಿ. ನಮ್ಮ ಪ್ರಸನ್ನ ಅವರು ಒಂದು ಹೆಲ್ಮೆಟ್ ತೊಗೊಳಕ್ಕೆ ಟ್ರೈ ಮಾಡಿದ್ವಿ. ಅದು ಹೆಲ್ಮೆಟ್ಟು ಅವ್ರಿಗೆ ಅವ್ರ ಸೈಜ್ ಸಿಗಲಿಲ್ಲ. ಅವ್ರು ಎಲ್ಲಷ್ಟು ಯಾವುದೋ ಸೆವೆನ್ ಜೀರೋ ತ್ರೀ ಒನ್ ಯಾವುದೋ ಒಂದು ಹೆಲ್ಮೆಟ್ ಬರುತ್ತಂತೆ. ಮೋಸ್ಟ್ಲಿ ಇವರು C K C K R ಯಾಕಂತಾರಲ್ಲ, ಅದೇ ಥರ ಹೆಲ್ಮೆಟ್ ಅದು ಯಾವುದೋ ಒಂದು. ಅವರು ಸೈಜು ಸಿಗಲಿಲ್ಲ ಮತ್ತು ಆ ಹೆಲ್ಮೆಟ್ ಸ್ವಲ್ಪ ಇದ್ದಿಲ್ಲ, ಸ್ಟಾಕ್ ಇಲ್ಲ. ಅದು ಸೈಜ್ ಡೀಟೇಲ್ಸ್ ಎಲ್ಲ ಕೊಟ್ಟು ಬಂದಿದ್ದೀವಿ. ಅವರು ಇಂಟರ್ಕಮ್ ಅವರು ಮತ್ತೆಲ್ಲ ಹಾಕ್ಬಿಟ್ಟು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇವಾಗ ನಾನು ಮೋಟೋ ಎಕ್ಸಾಸ್ಟಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಹುಡುಗ Himalayan four fifty ಗಾಡಿಯಲ್ಲಿ ಮಾಡಿಸ್ತವನೆ. ಅಲ್ಲಿ ಸ್ವಲ್ಪ ಕೆಲಸ ಇದೆ, ಅವ್ನು ಇನ್ನೂ ಏನೂ ಆಗಿಲ್ಲ ಅಂತ ಗಾಡಿ ಬೆಳಗ್ಗೆ ಸರ್ವಿಸ್ ಕೊಟ್ಟಿದ್ನಂತ ಅವನು. ಇವಾಗ ಇವಾಗ ಶಾಪ್ ಹೋಗೋದಾನೆ, ಅದು ನೋಡ್ಬೇಕು. ಅದಕ್ಕೆ ಅಡ್ವೆಂಚರ್ ಗಾರ್ಡು ಮತ್ತು ಇಂದು ಪೆನಸ್ ಬಾಕ್ಸಿಗೆ ಸ್ಯಾಡಲ್ ಸ್ಟೇಸು ಎಲ್ಲ ಫಿಕ್ಸ್ ಮಾಡಬೇಕು. ಇನ್ನು ಪೆಂಡಿಂಗ್ ಇದೆ, ಕೆಲಸ ಭಾಳ ಇದೆ, ಟೈಮ್ ಇಲ್ಲ. ಅವ್ನು ನಾಳೆ ಒಂದು ದಿವಸ ಇದ್ಬಿಟ್ಟು ಹಾಕ್ಸ್ಕೊಂಡು ಹೋಗ್ತಾನೆ ಅನಿಸುತ್ತೆ, ನೋಡೋಣ. ನಮ್ಮ ಹುಡುಗ ಗೋಪುರ ಕ್ಯಾಮ್ರಾ ಎಲ್ಲ ತೊಗೊಂಬಿಟ್ಟಿದ್ದಾನೆ, ನನ್ಗೆ ಹೇಳೇ ಇಲ್ಲ. ಸೂಪರ್. ಇವಾಗ ಎಲ್ಲರದು ಈಗ ಇಂಟರ್ಕಮರು ಗೋಪುರ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತಾಯ್ತು ಆಗಿ ಆಯ್ತು. ಇವಾಗ ರೈಡಿಂಗ್ ಗೇರ್ಸ್ದು ಎಲ್ಲದು ಈ ಸತಿ ಏನಂದರೆ, ಲಾಸ್ಟ್ ಟೈಮ್ ನಾವು ರೈಡ್ ಮಾಡಬೇಕಾದ್ರೆ ಒಂಥರ ಪ್ರಾಪರ್ ರೈಡಿಂಗ್ ಗೇರ್ಸ್ ಇದ್ದಿಲ್ಲ, ಒಂದು ಇಂಟರ್ಕಾಮರ್ ಇದ್ದಿಲ್ಲ, ಏನಿದ್ದಿಲ್ಲ, ಸುಮ್ಮನೆ ಒಂದು ನಾರ್ಮಲಾಗಿ ಹೋಗಿದ್ವಿ. ಅದು ಒಂಥರ ಬೋರ್. ಟ್ರಾವೆಲ್ ಅಂದರೆ ಬೋರ್ ಅಲ್ಲ, ಆದರೆ ಈ ಟ್ರಾವೆಲ್ ಮಾಡ್ಕೊಂತ ಹೋಗ್ಬೇಕಾದ್ರೆ ಏನೋ ಒಂದು ಕನ್ವರ್ಸನ್ ಮಾಡ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಬೇಕಾದ್ರೆ ಸಾಕು ಸಾಕಾಗೈತೆ ಗುರು ಬರೋಷ್ಟರಲ್ಲಿ. ಓಕೆ, ಓ ಹಿಂದೆ ಇದೆ ಅಲ್ಲೇ, ನಾನು ಹುಡುಕ್ತಾ ಇದ್ದೀನಿ. ಅಂಕಲ್ ಬ್ರೋ ಹಿಂದೆ ಇದೆ ನೋಡಿ ಅಂತವನೆ. ನಮ್ಮ ಹುಲಿದು ಅಲ್ಲೇ ನಿಂತ್ಕೊಂಡಿದೆ, ಫುಲ್ ಹುಲಿ ರೈಡಿಂಗ್ ಗೇರ್ಸ್ ಹಾಕ್ಕೊಂಡು ಫುಲ್ ಮಿಂಚಿಂಗ್. ನಮಸ್ಕಾರ ರೀ ಸಕಾರ ಮಂದಿ. ಹುಡ್ಗಂದು ಫುಲ್ ಕಳೆ ಚೇಂಜ್ ಆಗ್ಬಿಡತ್ ನಿಂದು. ನಗ್ ನಗ್ತಿಯಲ್ಲ, ಫುಲ್ ಸ್ಮೈಲ್ ನೋಡು.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಹಾಂ,
ಏನಪ್ಪ ಆರಾಮಿದ್ದು ಮನುಷ್ಯ.
ಏನಾಯ್ತಾ? ಏನು ಮಾಡಿದೆ?
ಹಾಂ, ಏನಿಲ್ಲ, ಇದು ಎಕ್ಸೈಸ್ ಹಾಕ್ಸೋಣ.
ಏನಾಯ್ತು ಇವಾಗ? ಇದನ್ನ ಹಾಕ್ಸ್ತೀಯಾ?
ಹಾಂ,
ನಿಮ್ಮಿಷ್ಟ.
ನಮಗೆ ಟಾಪ್ರ
ಇದು ಇಂಟರ್ಕಾಮರ ಇಂಟರ್ಕಾಮರ
ಹಾಂ, ಇಂಟರ್ಕಾಮ್ ಅದು ತೊಗೊಂಡು ಬಂದೆ.
ತೊಗೊಂಡಾ? ಯಾವ ತೊಗೊಂಡು?
ಅದೇ ಇದು ಮಾತು.
ಓ, ಬ್ಲೋವರ್ ತೊಗೊಂಡಾ? ಸರಿ, ನಾವು ತೊಗೊಂಡವ.
ಹ್ಞೂ
ಹಣ ಬಂಡ್ಗಳಿಂದ ಆಟೋದಲ್ಲಿ ಬರ್ತಾವ್ರೆ.
ಹಾಂ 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 ಆಟೋ ಬರಕತ್ರ.
ಹಾಂ, ಒಬ್ರು ಹತ್ನಂದ್ರೆ ಒಂದು ಹತ್ತು ಸಾವಿರ ಆಗುತ್ತೆ ನೋಡಿ, ಇಲ್ಲಿ ಬರುತ್ತೆ ಫೈನ್ ಅಂತೆ.
ಹಾಂ ಹಾಂ ಹಾಂ
ನೂರೆಂಟು ಸಿಗ್ನಲ್ ಇರ್ತಾವ.
ಎಲ್ಲ ಫುಲ್ ಕ್ರಾಶ್ ಗಾಡಿ ಫುಲ್ ಎಲ್ಲ.
ಏನು ಇನ್ನಷ್ಟಿಲ್ಲಪ್ಪ ನಾವು.
ಹಾಂ, ಏನಿಲ್ಲ, ಇವಾಗ ಫಸ್ಟ್ ಏನು ಅಂದರೆ ಸ್ವಲ್ಪ ಸ್ಯಾಡಲ್ ಸ್ಟೇ ಆಯಿತು ಮತ್ತು ಟಾಪ್ ಬಾಕ್ಸ್ ಆಯಿತು, ಹಾಕ್ಸೋಣ ಅಂದ್ಕೊಂಡಿದ್ದೀನಿ.
ಏನೇನು ಹಾಕ್ಸ್ಬೇಕಂತ ಅಂದ್ಕೊಂಡಿದ್ರಿ ಇವಾಗ? ಹ್ಞೂ
ಯಾಕಂದರೆ ಇವಾಗ ಏನಂದ್ರೆ ನಾವು ಲಾಂಗ್ ರೈಡಿಗೆ ಹೋದ್ವಿ ಅಂದರೆ ಲಗೇಜ್ ಸ್ವಲ್ಪ ಭಾಳ ಕಡಿಮೆ ಬೀಳ್ತಾವೆ.
ಪ್ಯಾನಸ್ ಬಾಕ್ಸ್ ಹಾಕಲ್ಲ ಹಂಗಾರೆ?
ಹಾಂ, ಪ್ಯಾನರ್ಸು ನೋಡೋಣ, ಫ್ಯೂಚರಿಗೆ ನೋಡೋಣ ಅಂತ.
ಫ್ಯೂಚರ್ ನೋಡ್ತೀಯ
ಏನಂದರೆ ಇವಾಗ ಸ್ವಲ್ಪ ಪ್ರೈಸ್ದು ಒಂದು ಸ್ವಲ್ಪ ಇದೆ ಇದೆ.
ಇವಾಗ? ಟಾಪ್ ಬಾಕ್ಸ್, ಹಾಂ, ಟಾಪ್ ಬಾಕ್ಸ್ ಹಾಕಿ ಇವಾಗ.
ಹಾಂ ಹಾಂ ಇವಾಗ ಸದ್ಯ ಟಾಪ್ ಬಾಕ್ಸ್ ಒಂದು ಫಿಟ್ ಮಾಡೋಣ, ಆಮೇಲೆ ಸ ಪ್ಯಾನಿಯರ್ಸ್ ಎಲ್ಲ ಫಿಟ್ ಮಾಡೋಣ.
ಹ್ಞೂ
ಪ್ರೈಸ್ದು ಏನಾದ್ರು ಓಕೆ ಆಯ್ತಂದರೆ ಆ ಟಾಪ್ ಬಾಕ್ಸ್ ಮತ್ತು ಪ್ಯಾನರ್ಸ್ ಎಲ್ಲ ಕಂಪ್ಲೀಟ್ ಸೆಟ್ ಮಾಡ್ಕೊಂಬಿಡೋಣ.
ಹಾಂ,
ಬೈ ಚಾನ್ಸ್ ಪ್ರೈಸ್ದು ಏನಾದ್ರು ಓಕೆ ಆಗಲಿಲ್ಲ ಅಂದರೆ ಸದ್ಯ ಟಾಪ್ ಬಾಕ್ಸ್ ಒಂದೇ ಓಕೆ ಇರಲಿ ಅಂತ.
ಓಕೆ. ಇದೇ ಕಲರ್ ಯಾಕೆ ಇಷ್ಟ ಆಯ್ತು ನಿಮಗೆ ಬೈಕ್? ಮೂರು ತಿಂಗಳಾಯ್ತು ನಿಂದು ಹೇಳಕ್ಕಂತ ಬೈಕ್ ಬರುತ್ತೆ ಬೈಕ್ ಬರುತ್ತಂತ, ಈ ಕಲರ್ಗೋಸ್ಕರ ಲೇಟ್ ಆಗಿದೆ ಅಂದಂಗಾಯ್ತು.
ಬೈಕ್ ಸೊ ಏನಂದರೆ ನಾನು ಎಲ್ಲ ಹಿಮಾಲಯದೊಳಗಡೆ ಎಲ್ಲ ಕಂಪ್ಲೀಟ್ ಎಲ್ಲ ಕಲರ್ಸನ್ನು ಚೆಕ್ ಮಾಡಿದ್ದೀನಿ. ಬಟ್ ಏನಂದರೆ ಟಾಪ್ ಎಂಡ್ ಒಳಗಡೆ ಒಂದು ಕಾಮೆಟ್ ವೈಟು ಮತ್ತು ಇನ್ನೊಂದು ಅನ್ಲೇ ಬ್ಲ್ಯಾಕ್ ಅಂತ ಹೇಳಿದೆ.
ಹ್ಞೂ
ಬಟ್ ಅನ್ಲೇ ಬ್ಲ್ಯಾಕಲ್ಲಿ ನಾನು ಸುಮಾರು ರಿವ್ಯೂಸ್ ಚೆಕ್ ಮಾಡಿದಾಗ ಸ್ವಲ್ಪ ಡಸ್ಟ್ ಗಿಸ್ಟ್ ಕುಂದಿರುತ್ತೆ, ಆಮೇಲೆ ಲುಕ್ ಎಲ್ಲ ಇರಲ್ಲ ಅಂತ ನೋಡಿದ್ದೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಇದಂದರೆ ನನಗೆ ನೋಡಿದ ತಕ್ಷಣ ಪರ್ಫೆಕ್ಟಾಗಿ ಇಷ್ಟ ಆಯಿತು. ಸೊ ಹಂಗೆ ಇದ್ರಲ್ಲಿ ಇದೇ ಬುಕ್ ಮಾಡಿದೆ.
ಹ್ಞೂ ನಿಮ್ಮ ಕನಸಿನ ಬೇಕು, ನಿಮ್ಮ ಡ್ರೀಮ್ ಬೈಕ್ ಬಂದಿದೆ. ಈ ಬೈಕಿಗೆ ಹೆಸರೇನು ಇಟ್ಟಿದ್ದೀರ?
ಈ ಬೈಕಿಗೆ ಸದ್ಯ ಗೂಳಿ ಅಂತೇಳಿ ಹೆಸರಿಟ್ಟಿದ್ದೀನಿ.
ಆಯ್ತಣ್ಣ, ಓಕೆ, ನೀವು ಹೇಳಿದ ಸರಿ ಆಯ್ತು.
ಆ ಗೂಳಿ, ಓಕೆ.
ಗೂಳಿ ಗೂಳಿ
ಹುಡುಗಿ ಅಲ್ಲ, ಹುಡುಗ ಹಂಗಾರೆ.
ಹುಡುಗನೇ.
ಹುಡುಗ, ಓಕೆ ಓಕೆ.
ಸೊ ಹಂಗೇನಾದ್ರೆ ಮತ್ತೆ ಫ್ಯೂಚರ್.
ಗಾಡಿಗೆ ತಕ್ಕಂತೆ ಹೆಸರು ಇದೆ, ಗಾಡಿಗೆ ತಕ್ಕಂತೆ ಹೆಸರು
ಆ
ಗಾಡಿಗೆ ತಕ್ಕ ಬಂದ್ರು ಬಾಸು, ಬಂದ ಬಂದ ಬಾಸು ಬಂದ.
ಇದೆ. ಬರ್ಬೇಕಲ್ಲಪ್ಪ ಅದೇ ಏನ್ ಟ್ರಾಫಿಕ್ ಏನು.
ನೋಡಿ ಗಾಯ್ಸ್, ನಡೀತಾ ಇದೆ ಆನಂದ್. ಹಾಂ,
ಬ್ರೋ ಒಂದು ಒನ್ ಅವರ್ ಆಯ್ತು.
ಬೇಗ ಬಂದ್ರಣ್ಣ.
ಯಾವ ಯಾವುದು
ಹ್ಞೂ
ಎಷ್ಟಾಯ್ತು ಬ್ರೋ ನೀವು ಬರಕ್ಕೆ?
ನಮ್ಮ ಹಿಮಾಲಯನ ಬ್ರೋ. ಯಾವ ಹಾಕ್ತೀರಾ ನೀವೀಗ?
ಪ್ರತಿಯೊಂದು ಮಟೀರಿಯಲ್ ಸಿಗುತ್ತೆ ನೀವು ನೋಡ್ಬೋದು ಇಲ್ಲಿ. Top box, panel box.
panniers ಹಾಕ್ತೀರಾ ಏನು ಟಾಪ್ ಹಾಕ್ತೀರಾ? ಅಲ್ಲ, ಇವು ಸೆಲೆಕ್ಟ್
ಇವಾಗ ಪ್ಯಾನಲ್ಸು ಟಾಪ್ ಬಾಕ್ಸ್ ಎಲ್ಲ ಹಾಕ್ಸೋಣ ಅಂತ ಪ್ಲಾನ್ ಇದೆ.
ಮೂರು ಹಾಕ್ತಿದ್ರು, ಮೂರು ಹಾಕ್ತಿ ತಲೆ ಕಟ್ಕೊಂಬಕ್ ಹೋಗ್ತೀರ. ತಿರ್ಗಾ ರಾಯಚೂರಿಂದ ಬರೋದು ಯಾಕೆ ತಿರ್ಗಾ?
ಅಲ್ಲಿ ಫಿಟ್ ಆಗ್ತೈತಲ್ಲ ಮೂರು ಅನ್ಸುತ್ತೆ ಸರ್. ಎಷ್ಟು ಲೀಟ್ರ್ ಸರ್ ಅದ? ಟ್ವೆಂಟಿ ಏಟಾ? Twenty six litre sir.
ಸರ್, ಇದು ದೊಡ್ಡದಾಕಂತ ಹೇಳಿದ್ರು ಹಾಂ ಟ್ರೈನ್ಗ.
ಅದ್ರಾಗ ಬೇರೆ ಏನಂದ್ರೆ ಹುಡುಗರು ಆ ಕಡೆ ಈ ಕಡೆ ನಾಳೆಗೆ ಹಾಕಿ.
ಟಾಪ್ ಹಾಕ್ಸ್ ಎಷ್ಟು ಲೀಟರ್ ಅನ್ನೋದು?
ಇಲ್ಲ ಮ್ಯಾಮ್, ಅದೇ ನೋಡ್ತೀನಿ ಮ್ಯಾಮ್, ಅದ್ರದ್ದು ಊರಿಗೆ ಇಲ್ಲ ಇಲ್ಲಿ ಇವತ್ತು ಜಸ್ಟ್ ಏನಂದ್ರೆ
ಕ್ವಾರ್ಟರ್ ಲೀಟರ್ ಟಾಪ್ ಹಾಕ್ಸು. ನೋಡ್ಬೋದು ನಿಮ್ಮ ಗಾಡಿ ಲುಕ್ ಹೆಂಗೆ ಕಾಣ್ತಾ ಇದೆ ಫುಲ್ಲು.
ಹಲೋ, ಒಂದೇ ನಿಮಿಷ ತಡಿ, ನಾನು ರಿಟರ್ನ್ ಫೋನ್ ಮಾಡ್ತೀನಿ.
ರಾಜ ಹುಲಿ. ಅವರು ಟೆಸ್ಟ್ ಡ್ರೈವ್ ಮಾಡ್ತೀವಿ ಅಂತ ಹೇಳಿದ್ರು, ನೋಡೋಣ, ಮಾಡಿದ್ರೆ ಓಕೆ. ನಮ್ಮಲ್ಲಿ ಹುಡುಗ ನಮ್ಮಲ್ಲೊಂದು ಫುಲ್ ಗಾಡಿ ಎಲ್ಲ ಆಯಿತು ಟೋಟಲು ಎಲ್ಲ. ಎಕ್ಸ್ ಜಿ ಟಿದು ಪ್ರೋ ಬಂದ್ಬಿಟ್ಟು material total seventy five thousand rate ಬಗೆಹರಿಸಿದ್ವಿ ನಾವು. ಗೊತ್ತಲ್ಲ ಉತ್ತರ ಕರ್ನಾಟಕದವರು. ಅವ್ರು ಟೋಟಲ್ ಏಯ್ಟಿ ಫೈವ್ ತೌಸಂಡ್ ಹೇಳಿದರು. ಅವ್ರ ಹತ್ರ ಸ್ವಲ್ಪ ಕನ್ವಿನ್ಸ್ ಆಗಿ ಚೆನ್ನಾಗಿ ಮಾತಾಡಿದ್ವಿ. ಏನು ಏನಂದರೆ ಯಾವುದೋ ಒಂದು ವ್ಯಾಪಾರ ಅಥವಾ ದಂಧೆ ಏನು ಮಾಡ್ತೀವಿ ಅಂದರೆ ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿ ಮಾತಾಡಬೇಕು. ಯಾವ ಥರ ಮಾತಾಡ್ಬೇಕಂದ್ರೆ ಅವ್ರ ಮನ್ಸು ಕರಗಿರ್ಬೇಕು ಆ ಥರ. ಈಗ ನಾವು ಅವ್ರ ಹತ್ರ ಚೆನ್ನಾಗಿ ನೀಟಾಗೆಲ್ಲ ಮಾತಾಡಿದ್ವಿ. ಒಂದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡಿದರು. ಹಾಂ, ಟೋಟಲ್ ಒಂದು ಸೆವೆಂಟಿ ಫೈವ್ ತೌಸಂಡ್ ಆಗಿದೆ. ಈ ಶಾಪ್ ಬಂದ್ಬಿಟ್ಟು ನಿಮಗೆ ವಿಜಯನಗರದಲ್ಲಿ ಬರುತ್ತೆ. ಈ ಶಾಪ್ ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀವೇನಾದರೂ ಗಾಡಿಗೆ ಆ್ಯಕ್ಸೆಸರೀಸ್ ಏನಾದ್ರು ಹಾಕ್ಸ್ಬೇಕಂದ್ರೆ ಇಲ್ಲಿ ವಿಸಿಟ್ ಮಾಡಿ. ಇವಾಗ ಏನಿಲ್ಲ, ನಾವು ಒಂದು ಟೀ ನಮ್ಮ ಹುಡುಗರೆಲ್ಲ ಒಂದು ಟೀ ಹಾಕ್ಕೊಂಡು ನಾನು ಸೀದಾ ಹಿಂಗೆ ರೂಮ್ಗೆ ಹೋಗ್ತೀನಿ. ಇವರೆಲ್ಲ ಹಂಗೆ ತುಮಕೂರು ಹೋಗ್ತಾರೆ. ಇದು ಇನ್ನೂ ಅಡ್ವೆಂಚರ್ ಗಾರ್ಡ್ ಹಾಕ್ಸ್ಬೇಕು, ಇನ್ನೂ ಅದೊಂದು ಪೆಂಡಿಂಗ್ ಇದೆ, ಅದೊಂದು ಪೆಂಡಿಂಗ್ ಇದೆ. ಅದು ಬಂದ್ಬಿಟ್ಟು ಮೋಟರ್ ಟಾರ್ಕ್ ಹಾಕ್ಸ್ಬೇಕಂತ ಅಂದ್ಕೊಂಡಿದ್ದೆ ನಾನು. ಅದು ನಾಳೆ ನಾಳೆ ನೋಡ್ತೀವಿ. ಇವತ್ತು ನಾಳೆ ನಾನು ನೋಡ್ತೀನಿ, ಟೈಮ್ ಇದ್ದರೆ ಬರ್ತೀನಿ, ಇಲ್ಲ ಅದನ್ನೊಂದು ಚೆಕ್ ಮಾಡಬೇಕು. ಮೋಟರ್ ಟಾರ್ಕು ಮತ್ತು ಯಾವುದಾದ್ರು ಕಂಪ್ನಿಗಳಿದೆ ನೋಡಬೇಕು, ನೋಡ್ಬಿಟ್ಟು ಅದು ಹಾಕ್ಸ್ಕೋಬೇಕು ಅಂದ್ಕೊಂಡಿದ್ದೀವಿ. ಎಲ್ಲಾದ್ರು ನಮ್ಮ ಬಾಯ್ಸ್ ಬಾಯ್ ಬಾಯ್. ಹಾಂ ಸರಿ.
ಸ್ನೇಹಿತರೆ, ಇವಾಗೆಲ್ಲ ಆಯಿತು. ಇನ್ನೂ ಸ್ವಲ್ಪ ಏರ್ ಫಿಲ್ಟರ್ ಜೆಟ್ಟು ಮತ್ತು ಸ್ವಲ್ಪ ಅಡ್ವೆಂಚರ್ ಗಾರ್ಡ್ಸ್ ಎಲ್ಲ ಹಾಕ್ಸ್ಬೇಕು. ಅದು ಟೈಮ್ ಇವತ್ತು ಟೈಮ್ ಸಿಕ್ಕಿಲ್ಲ. ಅದು ನಾಳೆ ಮೋಟರ್ ಟಾರ್ಕಿಗೆ ಹೋಗಿ ಹಾಕ್ಸ್ಬೇಕಂತ ಅಂದ್ಕೊಂಡಿದ್ದೀವಿ. ನಾಳೆ ನೋಡ್ಬೇಕು. ನಾನು ಸ್ವಲ್ಪ ಫ್ರೀ ಇದ್ದರೆ ಬ ಅವ್ರ ಜೊತೆ ಜಾಯ್ನ್ ಆಗ್ತೀನಿ, ಇಲ್ಲಾಂದರೆ ಇಲ್ಲ. ನಂದು ಏನಂದರೆ ಮ್ಯಾಟ್ರು, ನಂದು ಆಲ್ಮೋಸ್ಟ್ ಎಲ್ಲ ನನ್ನ ಹತ್ರ ಇದ್ದಾವೆ. ರೈಡಿಂಗ್ ಗೇರ್ಸ್ ಆಗ್ಬೋದು, ಪ್ರತಿಯೊಂದು ನಾನು ಆಲ್ರೆಡಿ ಬೈ ಮಾಡಿದ್ದೀನಿ. ನಂದು ಏನು ಒಂದು ಇಂಟರ್ಕಂಬರ್ ಒಂದು ಇದ್ದಿಲ್ಲ, ಅದನ್ನು ತೊಗೊಂಡೆ. ಇವಾಗ ಇಲ್ಲಿಂದ ನಮ್ಮ ದೊಡ್ಡನ ಕುಂದಿ ಎಷ್ಟಾಗುತ್ತೋ ನೋಡ್ಬೇಕು ಇವಾಗ.